ಸನಾದಿ ಅಪ್ಪಣ್ಣ ನಮ್ಮ ಮುತ್ತಜ್ಜ ರೀ.
ಹಾಂ ಎಸ್.
ಮುತ್ತಜ್ಜ ಅಂದ್ರೆ ನಾನು ನಾಲ್ಕನೇ ತಲೆಮಾರು ಅನ್ರಿ.
ಹ್ಞೂ
ಅವರು ಮೊದಲ ಅಪ್ಪಣ್ಣ ಬಾಪಣ್ಣ ಅವರಪ್ಪ ಸಾಬಣ್ಣ ರೀ.
ಹ್ಞೂ
ಸಾಬಣ್ಣನ ಹೊಟ್ಟೆಲಿ ಇಬ್ಬರು ಹೆಣ್ಣು ಗಂಡು ಮಕ್ಕಳು, ಒಂದು ಮೂರು ಜನ ಹೆಣ್ಣು ಮಕ್ಕಳು ರೀ. ಅವರು ಹೇಳಿದ್ದು ನಮಗೆ, ನಾವಂತೂ ನೋಡಿಲ್ಲ ಅವ್ರನ್ನ.
ಹ್ಞೂ
ನಮ್ಮ ಅಜ್ಜಾರು ಹೇಳ್ತಿದ್ರು, ಭೀಮಪ್ಪ ಅಂತ ಹೇಳಿ ತಿಳ್ಕೊಂಡು ಹನುಮಂತು ನಮ್ಮ ಅಪ್ಪಣ್ಣನ ಮಗ ಅವರು.
ಹ್ಞೂ ಹ್ಞೂ
ಅವರೇ ಹೇಳಿದ್ದೀವಿ ಎಲ್ಲ ಕತೆ ನಮಗೆ. ಮೂಲ ಮನೆತನದಿಂದ ನಮ್ಮದು ಸನಾದಿ ಅವ್ರ ಮನೆತನ.
ಹ್ಞೂ
ಇದೇ ಕಸಬನ್ನು ಎಲ್ಲ ಕಡೆ ನಾವು ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೆವು. ಈ ಅದರೊಳಗೆ ಪ್ರಸಿದ್ಧ ಆದ್ರು ಸನಾದಿ ಅಪ್ಪಣ್ಣವರು. ಆ ಪ್ರಸಿದ್ಧತೆಯನ್ನು ಎಲ್ಲ ಜನರು ಅದನ್ನು ಉಪಯೋಗ ಮಾಡಿಕೊಂಡ್ರು. ಆವಾಗ ನಿಮ್ಗೆ ಹೇಳ್ಬೇಕಂದ್ರೆ ದುಡ್ಡು ಇದ್ದಿದ್ದಿಲ್ಲ ಅವಾಗ ರೀ ಜಾಸ್ತಿ. ಜೋಳ ಗೋಧಿ ಹಿಂಗೆ ಹೊಲದಲ್ಲಿ ಏನು ಬೆಳೀತಾರೆ ಅವೆಲ್ಲ ಧಾನ್ಯಗಳನ್ನು ಕೊಡ್ತಿದ್ರು ಅವರು.
ಹ್ಞೂ
ಇಲ್ಲಿ ಸುತ್ತಮುತ್ತಲು ನಮ್ಮ ಬೀಳಗಿ ತಾಲೂಕಿನಾಗ ಪ್ರಸಿದ್ಧಿ ಶೆಣೈ ಕಲಾವಿದರು ಅವರು.
ಹ್ಞೂ
ಮತ್ತು ಸೊನ್ನದ ವಾಡ್ಯಕ್ಕೆ ಪ್ರತಿ ವರ್ಷ ಹೋಗ್ಬೇಕು ಅವರು. ಆನಂತರ ಮುಂದೆ ಬಾಡಗಂಡಿ ದೇ ಅಲ್ಲಿ ಗಣಪತಿ ಉತ್ಸವ ರೀ. ಆ ಗಣಪತಿ ಉತ್ಸವಕ್ಕೆ ಒಂದು ನೂರು ಎಕರೆ ಜಮೀನು ಕೊಟ್ಟಿದ್ರು ನಮ್ಗೆ. ಅದಕ್ಕೆ ಈಗಲೂ ಅದರ ಹೆಸರು ಸನಾದಿ ಪಾವು ಅಂಥೇಳಿ ಐತ್ರಿ, ಗೊತ್ತತ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಆ ಗಣಪತಿ ಸೇವಾನು ಮಾಡ್ಬೇಕು ಅವರು.
ಹ್ಞೂ
ಹೊನ್ಯಾಳ ದೇಸಾಯರ ವಾಡೆ, ಆನಂತರ ಕೋವಳ್ಳಿ ದನೇರ ತಕ್ಕ ಹೋಗಿ ಊದ್ಬೇಕು ಅವ್ರವರು ಕಾರ್ಯಕ್ರಮಕ್ಕೆ. ನಮ್ಮ ಎಡಳಿ ದೇಸಾಯರ ಮನೆಗೆ ಇದು ಪ ದಸರಾದಾಗ ಹೋಗ್ಬೇಕಲ್ಲಿ.
ಹ್ಞೂ
ಐದು ದಿವ್ಸ ಸೇವಾ ಮಾಡಿ ಬರ್ತಿದ್ರಂತ ಅವಾಗ ರೀ ದಸರಾದೊಳಗೆ ರೀ. ಮತ್ತು ಇಲ್ಲಿ ಕಾರ್ಯಕ್ರಮ, ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ, ಇವು ಎಲ್ಲ ದೇವ್ರ ಕಾರ್ಯಕ್ರಮನ ಹೆಚ್ಚಿರೋರು. ಅದರಲ್ಲಿ ನಮ್ಮ ಸನಾದಿ ಅಪ್ಪಣ್ಣನವರು ಇಲ್ಲಿ ದುರ್ಗಾದೇವಿ ದೇವಸ್ಥಾನ ಅದ ರೀ ಮ್ಯಾಲೆ ಗುಡ್ದಾಗ, ಅದರ ಮುಂದೆ ಕುತ್ಕೊಂಡು ಅವರು ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ಶೆಣಾಯಿ ನುಡ್ಸವ್ರಂತ್ರಿ. ಅವ್ರು ಶೆಣಾಯಿ ನುಡ್ಸಿದ ಕೂಡಲೇ ಜನ ಅವಾಗ ಹೇಳವ್ರಂತೆ ಎಲ್ಲ.
ಹ್ಞೂ ಹ್ಞೂ
ನಸಕ್ನ್ಯಾಗ ಹೋಗಿ ಬಿಡುದ್ರಿ. ಅವಾಗ ನಸಕ್ನ್ಯಾಗ ಹೋಗಿ ಪ್ರಾಕ್ಟೀಸ್ ಮಾಡೋದು, ಅಭ್ಯಾಸ ಮಾಡೋದು. ಅದು ದುರ್ಗಾದೇವಿ ಮುಂದೆ ಅವ್ರಿಗೊಂದು ಶಕ್ತಿ ಸಿಗ್ತದೆ. ಆ ಶಕ್ತಿ ಸಿಕ್ಕಾಗ ಅವರು ಇಷ್ಟೆಲ್ಲ ಪ್ರಸಿದ್ಧಿ ಆದರು. ಶಕ್ತಿ ಆರಾಧಕ ಆರಾಧಕರವರು ದುರ್ಗಾದೇವಿಗೆ ಭಾಳ ನಡ್ಕೋತಿದ್ರಂತ್ರಿ ಅವರು.
ಹ್ಞೂ ಹ್ಞೂ
ಮುಂದೆ ಹಂಗೆ ಎಲ್ಲ ಕಡೆ ಪ್ರಸಿದ್ಧಿ ಆದಿಂದ ಮುಧೋಳ ಮಹಾರಾಜರಿಗೆ ಇದು ನಜರಿಗೆ ಬತ್ತು. ಇವ್ರನ್ನ ಕರ್ಸ ಘೋರ್ಪಡೆ ಮಹಾರಾಜರು ಕರ್ಸಾಕತ್ತಿದ್ರು.
ಘೋರ್ಪಡೆ ಘೋರ್ಪಡೆ ಮರ ಘೋರ್ಪಡೆ ಅವರಿಗೆ
ಮುಂದೆ ಇದನ್ನೆಲ್ಲ ಮಾಲಿಂಪುರದಾಗ ಸ್ಪರ್ಧೆಗಳು ನಡೀತಿದ್ದು, ಅಲ್ಲಿ ಹೋಗಿ ವಿಜೇತರಾದರು.
ಹ್ಞೂ
ಆಗಿ ಏನಪ್ಪ ಅಂತಂದ್ರೆ ಈಗಲೂ ನಮ್ಮ ಬೀಳಗಿ ಊರಿನ ಹೆಸರಲ್ಲೇ ಒಂದು ಕಾಯಿ ಹೊಡೆದ್ರೆ ಅದು ತೇರು ಎಳೀತದೆ.
ಮಹಾಲಿಂಗೇಶ್ವರ ದೇವಸ್ಥಾನದೊಳಗೆ.
ಮಹಾಲಿಂಗೇಶ್ವರ ದೇವಸ್ಥಾನ ರೀ.
ಓಕೆ, ಹಾಂ
ಆನಂತರ ಇವೆಲ್ಲ ಪ್ರಸಿದ್ಧಿ ಆದ ಕೂಡಲೇ ಜಮಖಂಡಿ ಮಹಾರಾಜರು ಕರ್ಸಕತ್ತಿದ್ರು. ಅವರಿಂದ ನಮ್ಮ ಮುಂದೆ ಎಲ್ಲಪ್ಪ ಮಿರಜ್ ಮಿರಜ್ ಉರ್ಸ ಅಲ್ಲೇ ಇಲ್ಲೇ ಕಾರ್ಯಕ್ರಮ ಮಾಡಕತ್ತಿದ್ರು. ಕೊಲ್ಲಾಪುರ ಮಹಾರಾಜರು, ಕೊಲ್ಲಾಪುರ ಮಹಾರಾಜ ತನಕ ಇವರು ಹೋಗಿ ಕಾರ್ಯಕ್ರಮ ಮಾಡ್ತಿದ್ರು. ಮಾಡಿ ಅಲ್ಲಿ ಇವ್ರದ್ದೆಲ್ಲ ಪ್ರಸಿದ್ಧಿ ಕಂಡ ಅವಾಗ ಮಿರಾಜ್ ಸಾಬ್ ಉರುಸ್ನ್ಯಾಗ ಪ್ರತಿ ವರ್ಷ ಇವ್ರಿಗೆ ಒಂದು ವೇದಿಕೆ, ಇವರು ಅಲ್ಲಿ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದ್ವು ಅಂತ ಅವಾಗ ಇವ್ರಿಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು.
ಹ್ಞೂ
ಇನ್ನು ವರ್ಷ ವರ್ಷ ಇಲ್ಲಿ ಬರೋದು ಹಾಕದಂತ ತಿಳ್ಕೊಂಡು ಅಲ್ಲಿ ಬೀಗ್ತಾನ ಮಾಡ್ಯಾರ. ಈಗಲೂ ಬೀಗ್ತಾನ ಐತ್ರಿ.
ಹ್ಞೂ ಹ್ಞೂ
ಈಗಲೂ ನಮ್ಮ ಅಣ್ತಂಬ್ರ ಮಗಳನ್ನ ಕೊಟ್ಟಿವ್ರಿ, ನಮ್ಮ ಅಕ್ಕಾರನ್ನ ಕೊಟ್ಟಿವ್ರಿ.
ಹ್ಞೂ ಹ್ಞೂ
ಅದಕ್ಕಿಂತ ಮೊದಲಕ್ಕೆ ನಮ್ಮ ಅತ್ತೆಯಾರು, ಅದಕ್ಕಿಂತ ಮೊದಲಕ್ಕೆ ನಮ್ಮ ಅಜ್ಜಿಯಾರು, ಹಿಂಗೆ ಕಾಯಂ ಕಾಯಂ ಇಲ್ಲಿವರೆಗೆ ಬೀಗ್ತಾನೆ ಐತ್ರಿ ಅವ್ರದ್ದು, ಮಿರಜ್ದವ್ರದ್ದು.
ಕಾಯಂ ಬೀಗ್ತನ.
ಮತ್ತು ಈ ಕಲೆ ಕಂಡ ನಮ್ಮ ಮುಧೋಳ್ ಮಹಾರಾಜರು ಭಾಳ ಬೇರ್ಗಾಗಿಬಿಟ್ಟಿದ್ರಂತೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಕರ್ಸವ್ರು ಅವ್ರು. ಹೀಗಾಗಿ ಮೊದಲನ ಹಿರಿಯರು ಇಲ್ಲಿ ಬಾಬಾ ಸಾಹೇಬನ ದರ್ಗಾದದ್ರಿ.
ಹ್ಞೂ
ಆ ದರ್ಗಾಕ್ಕೆ ಏನಪ್ಪ ಪ್ರತಿ ವರ್ಷ ಕಾರ್ಯಕ್ರಮ ಮಾಡಬೇಕು. ಅವಾಗ ಊರಾಗ ಬಾಬತ್ತಿನೊಳಗೆ ದೈವದ ವತಿಯಿಂದ ಊರಿನ ಗಣ್ಯರಿಗೆ ಏನಪ್ಪ ಅಂತಂದು ಪ್ರಸಾದ ಕೊಡ್ತಿದ್ರಂತ್ರಿ. ಆ ಪ್ರಸಾದ ಎಲ್ಲರ್ಕಿಂತ ಮೊದಲಕ್ಕೆ ನಮಗೆ ಕೊಡಬೇಕು, ನಿಮ್ಮ ಹೊಲ ಹನ್ನೆರಡು ಕೂರ್ಗಿ, ಕ್ವಾರ ಸಾಲ ಹನ್ನೆರಡು ಕೂರ್ಗಿ ನಮ್ಗೆ ಬ್ಯಾಡ ಅಂದ್ರತ್ರಿ.
ಹ್ಞೂ
ಯಾರು? ಅಪ್ಪನಪ್ಪ ಸಾಬಣ್ಣ ಬ್ಯಾಡ ಅಂದ ಕೂಡಲೇ ಅವ್ರು ಏನು ಮಾಡಿದ್ರಂತ, ಏನು ಮಾಡೋಕೆ ಮರ ನೀವು ಮಾಡ್ಕೊಂತ ದುಡ್ಕೊಂತೇನ್ರಿ, ಇನ್ನೂ ಮಕ್ಳು ಅದಾವ ಅವರು, ಎಲ್ರಿ ನಮಗೆ ಗೌರವ ಬೇಕಂದ್ರತ್ರಿ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಊರಿನ ಎಲ್ಲರಕ್ಕಿಂತ ಮೊದಲಕ್ಕೆ ನಮಗೆ ಆ ಪ್ರಸಾದನ ಕೊಡ್ತಾರೆ ರೀ.
ಈಗಾದರೂ ಈಗಾದರೂ
ಈಗ ಆದರೂ ಈಗಾದರೂ ಕೊಡ್ತಾರೆ ರೀ. ಹೀಗಾಗಿ ಅದು ಹೊಲ ಕ್ವಾರ್ ಸಾಲ ಅಂಥೇಳಿ ಹನ್ನೆರಡು ಕೂರ್ಗಿ ರೀ, ನಲ್ವತ್ತೆಂಟು ಎಕರೆ.
ಹ್ಞೂ ಹ್ಞೂ
ಈಗಲೂ ಯಾರು ಅಲ್ಲಿ ಆ ಕಡೆ ಹೋದ್ರೆ ಇದು ಕ್ವಾರ್ ಸಾಲ ಕಡೆ ಐತೆ ನೋಡಿ ನಮ್ಮ ಹೊಲ, ಕ್ವಾರ್ ಸಾಲದ ಹಿಂದಿನ ಬಾಜು ಮುಂದಿನ ಬಾಜು ಹಿಂಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಕ್ವಾರ್ ಸಾಲ ಅಂಥೇಳಿ ಐತ್ರಿ. ಮುಂದೆ ಇವೆಲ್ಲ ಹೋದಿಂದ ನಂತರ ನಮ್ಮ ಅಜ್ಜವ್ರ ತಿಳುವಳಿಕೆ ಪ್ರಕಾರ ಒಂದು ನೂರು ಎರಡು ನೂರು ವರ್ಷಗಳ ಹಿಂದೆ ನಂತರ ನಾ ದೀಡ್ನೂರು ವರ್ಷ ಆಗಿರ್ಬೇಕು ರೀ. ಅವಾಗ ಎಂಡಿಗೇರಿ ದೇಸಾಯರ ಕಡೆಯಿಂದ ಹೋಗಿ ಅಲ್ಲಿ ಒಂದು ಹನ್ನೆರಡು ಎಕರೆ ಜಮೀನು ಇದು ಮಾಡ್ಯಾರ ಸೇವಾ ಮಾಡೋದಕ್ಕಾಗಿ. ಇಲ್ಲೇ ಸಿದ್ದೇಶ್ವರ ಗುಡಿ ದಾರಿ ಒಳಗೆ ಐತ್ರಿ ಅದು ಜಮೀನು.
ಹ್ಞೂ ಹ್ಞೂ ಹ್ಞೂ
ನಾವು ಮೂರು ನಾಲ್ಕು ಮಂದಿ ಅಂತಂಬ್ರು, ಹಿಂಗಾಗಿ ಡಿವೈಡ್ ಆಗಿ ಒಂದು ನಾಲ್ಕು ಎಕರೆ ನಮಗೆ ಬರುತ್ತೆ ರೀ ಅಷ್ಟೇ.
ಹ್ಞೂ ಹ್ಞೂ
ಅವಾಗೆಲ್ಲ ಇಂಥ ಕಲೆಗೇನ ಹೆಚ್ಚು ಮಹತ್ವ ಕೊಡ್ತಿದ್ರು. ಐಗಾರ ಅಂತ ಹೇಳಿ ತಿಳ್ಕೊಂಡು ಐಗಾರಿಗೆ ಎಲ್ಲರಿಗೆ ಕೊಟ್ಟಾರ ಅವಾಗ ಜಮೀನು. ಹಂಗೆ ನಮಗೂ ಜಮೀನು ಈಗಲೂ ಐತ್ರಿ ಅದು.
ಉಳಿದು ಎಲ್ಲ ಅವು ಜಮೀನು ಹೋದವು ರೀ. ನೂರು ಎಕರೆನೂ ಹೋತು. ನೂರು ಎಕರೆ ಯಾಕೆ ಹೋತಂದ್ರೆ ಗಣಪತಿ ಉತ್ಸವಕ್ಕೆ ಮತ್ತು ಕೊಲ್ಲಾಪುರ ಉತ್ಸವಕ್ಕೆ ಒಮ್ಮೆ ಎರಡೂ ಒಂದೇ ಸಲ ಬರೋದ್ರಿಂದ ಇಲ್ಲಿ ಬಿಟ್ಟು ಅವರು ಅಲ್ಲಿಗೆ ಹೋಗಾಕ ಹತ್ತಿದ್ರು.
ಹ್ಞೂ ಹ್ಞೂ
ಆ ಊರಿನ ಗೌಡರು ಸಾಬಣ್ಣ, ಅಪ್ಪಣ್ಣನ ಅಪ್ಪ ಸಾಬಣ್ಣನ ಕರೆಸಿ ಕೇಳಿದ್ರಂತವ್ರು. ಕೇಳಿದಾಗ, ನೋಡ್ರಿ ನಾವು ಮಹಾರಾಜರ ಸೇವೆ ಮಾಡ್ತೀವಿ, ನಿಮ್ಮ ಹೊಲ ಅಲ್ಲಿ ಐತೆ ನೋಡ್ರಿ ಅಂತ, ನಾವೇನು ಕಿಸೆದಾಗ ಇಟ್ಕೊಂಡು ಬಂದಿಲ್ಲ ಅಂಥೇಳಿ ಸೊಕ್ಕಿನಿಂದ ಮಾತಾಡೋಣ.
ಹ್ಞೂ ಹ್ಞೂ
ಆಯಿತು, ಇವ್ರಿಗೇನು ಸೊಕ್ಕು ಬಂದೈತಿ, ಬೇಡ ಬೇಡ ಅಂತೇಳಿ ಆ ಹೊಲನ ಕಸ್ಕೊಂಡ್ಬಿಟ್ರಂತ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಈಗ ಆ ರೀತಿ
ಕೊಲ್ಲಾಪುರದ ರಾಜಾಶ್ರಯ ಸಿಕ್ಕುಳೆ ಇಲ್ಲಿದು ಬೇಡ ಅಂತ ಹೇಳಿ.
ಬ್ಯಾಡ ಅಂತೇಳಿ ಬಿಟ್ರತ್ರಿ.
ಹ್ಞೂ ಹ್ಞೂ
ಮುಂದೆ ಬರ್ಬರ್ತಾ ಅವರು ಸತ್ತು ಇದು ಆಗಿ ಮಗನೂ ತೊಡೆ ಅಪ್ಪನೂ ಸ್ವಲ್ಪ ದಿವ್ಸ ಮಾಡ್ದ.
ಹ್ಞೂ ಹ್ಞೂ
ಮತ್ತು ಅವ್ರಿಗೆಲ್ಲ ಇಲ್ಲಿ ಹೆಚ್ಚು ಕಾರ್ಯಕ್ರಮ ಸಿಗಕತ್ತಿದ್ವು, ಬಿಟ್ಬಿಟ್ರು ಅವ್ರು, ಬಿಟ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ನಮ್ಮ ಕಲೆ. ಮತ್ತು ಇಲ್ಲೇ ಹುಸೇನ್ ಪೀರ ಹೋಗಿದ್ನಿ, ಹೇಳಿದ್ನಲ್ರಿ ನಿಮ್ಗೆ, ಎಲ್ಲೋ ಇದಕ್ಕೆ ಹೊಂಟಿದ್ದ ಅವ್ನು ಸಣ್ಣಕ್ಕ ಮೊಹರಂದಾಗ ಸಣ್ಣಕ್ಕೆ ಹೊಂಟಾಗ ಇವರು ಜನ ಎಲ್ಲ ಏನು ದೇವ್ರು ಹೋಯ್ತು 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 ಅಂದ್ರತ್ರ.
ಹಾಂ, ಮೊಹರಂದಾಗ. ಹಾಂ. ಹ್ಞೂ ಹ್ಞೂ ಹ್ಞೂ
ಹೋಯ್ತನ ಇಲ್ಲಿ ಅವರೊಬ್ಬರು ಹಿರಿಯರು ಸೋಮನಗೌಡ್ರು ಅಂತ ಹೇಳಿದ್ರ, ರಾಜಕೀಯ ದೊಡ್ಡ ಗುರುಗಳವರು, ಅವ್ರ ಅಪ್ಪಾರ, ಏ ಅಪ್ಪಣ್ಣ ನೀವು ಊದ್ತಿನತ್ತಿ ನೋಡುನು, ಊದಿ ಸನಾದಿ ಇವರು ಹುಸ್ನಾಪನ ಕ ಕರ್ಸಲ ಹೊಳ್ಳಿ ನೋಡುನ ಅಂದ್ರತ್ತ.
ಹ್ಞೂ
ನೋಡ್ರಪ್ಪ, ನಾವು ಪ್ರಯತ್ನ ಮಾಡ್ತೀವಿ, ದೇ ಅವನ ಇಚ್ಛೆ ಅದು, ಅವನ ಭಕ್ತಿಯಿಂದ ಮಾಡ್ತೀವಿ, ಬರೋದು ಬಿಡೋದು ಅವಂದು ಅಂದ್ರತ್ತ. ಅಂದ ಕೂಡಲೇ ನಮ್ಮ ಮುಂದೆ ಇವ್ರು ಓದಾಕ ಹತ್ತಿದ್ರತ್ರ, ಒಂದು ತಾಸು ಓದಿರತ್ತ ದೇವ್ರು ಬಂದ ಬಿಡ್ತತ್ರಿ, ವಾಪಸ್ ಬಂದು ಬಿಡ್ತತ್ರಿ.
ವಾಪಸ್ ಬಂತು. ಹ್ಞೂ
ಅವಾಗ ಎಲ್ಲ ಜನ ಏನಪ್ಪ ನಿಮ್ಮದು ದೊಡ್ಡ ಭಕ್ತಿ ಅಂದರು, ನಿಮ್ಮಂಥ ಭಕ್ತಿವಂಡ್ರು ಯಾರಿಲ್ಲ, ನೀವು ದೇವ್ರ ಕರೆಸಿದವ್ರು ಅಂತೇಳಿ ಇನ್ನೂ ಇನ್ನೂ ತನಕ ನಮ್ಗೆ ಅದನ್ನ ಅಂತಾರೆ ರೀ.
ಹ್ಞೂ
ಹುಸ್ನಪ್ಪ ಹೋದವನು ಹೊಳ್ಳಿ ಕರೆಸಿದವ್ರಪ್ಪ ನೀವು ಹಂಗೆ ಅಂತ ಹೇಳಿ ತಿಳ್ಕೊಂಡು ಒಂದು ಮೊಹರಂದಾಗ ಒಂದು ತೀರ್ಕೊಂಡಾಗ ಆ ಪದ ಏನು ಓದ್ತೀವಲ್ರಿ, ಅದನ್ನು ಎಲ್ಲಿ ಓದಂಗಿಲ್ಲ, ಅವಾಗ ಮಾತ್ರ ಅಷ್ಟೆ ಮೊಹರಂ ಪದ ಮೊಹರಂದಾಗ ಅಷ್ಟೆ.
ಹಾಂ ಹಾಂ ಹಾಂ. ಹ್ಞೂ.
ಈ ತೀರ್ಕೊಂಡಾಗ ಏನು ಓದ್ತೀವಲ್ಲ ಅದು ತೀರ್ಕೊಂಡ ಜಾಗದಾಗ ಅಷ್ಟೇ, ಬೇರೆ ಕಡೆ ಎಲ್ಲಿ ನುಡ್ಸಂಗಿಲ್ಲ ರೀ.
ಬೇರೆ ಕಡೆ ಎಲ್ಲೋ ಅದು. ಹ್ಞೂ ಹ್ಞೂ
ಹಿಂಗೊಂದು ಪರಂಪರೆ ಐತ್ರಿ. ಅವೆಲ್ಲ ಮಾಡ್ಕೊಂಡು ಬಂದಾರ್ರಿ. ನಮ್ಮ ಅಜ್ಜಾರು ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ಇಲ್ಲಿ ಕರ್ವೀರಾಯಿ ಅಜ್ಜಾರ್ ಅಂತ ಹೇಳಿದ್ರಿ ಅವರು, ಒಂದು ಮೂರ್ನಾಲ್ಕು ತಲೆಮಾರಿನ ಹಿಂದೆ ಅವರು ಸಂಗೀತ ಕಲ್ತವ್ರಂತ.
ಹ್ಞೂ ಹ್ಞೂ
ಅವ್ರ ಕಡೆ ಹೋಗಿ ಏನೋ ಅವ್ರಿಗೆ ತಿಳಿಲಿಲ್ಲ ಅಂದ್ರೆ ಅವ್ರಿಗೆ ಹೋಗಿ ಭೇಟಿಯಾಗಿ, ಹಿಂಗೆ ಒಂದು ಸಮಸ್ಯೆ ಬಂದೈತಿ, ದಯವಿಟ್ಟು ನೀವು ಇದನ್ನು ಪರಿಹಾರ ಮಾಡ್ಬೇಕಂತ. ಆಯ್ತ್ರಪ್ಪ, ನೀವು ನೀವೆಲ್ಲ ನನಗಿಂತ ಇದು ಇದ್ರೆ ತನವ್ರತ್ತವ್ರ ಅಜ್ಜಾರು, ಇಲ್ರಿ ನೀವು ಗುರುಗಳು ಗುರುಗಳ, ನಿಮ್ಮ ಬಾಯ ವಾಣಿಯಿಂದ ಏನು ಬರ್ತೈತೆ ಅದು ಯಶಸ್ವಿ ಆಕತ್ತಂತ ಹೇಳಿ ತಿಳ್ಕೊಂಡು
ಹ್ಞೂ
ಅಲ್ಲಿ ಇದ್ರಾಗ ಸ್ಪರ್ಧೆ ನಡೆದಿತ್ತಂತ್ರಿ, ಎಲ್ಲಿ ಮಾಲಿಂಗೇಶ್ವರ ಇದ್ರಾಗ ಮಾಲಿಂಗಪುರದಾಗ.
ಮಾಲಿಂಗ್ಪುರದಾಗ.
ಅಲ್ಲಿ ಚನ್ನಬಸಪ್ಪ ಅಂತೇಳಿ ಕೇಸಿಂದ ಅವರು ಸೋರ್ಗಾವಿ ಅವರು ಅವರು ಬಂದು ಇಲ್ಲೆಲ್ಲರನ್ನೂ ಅಸಹ್ಯ ಮಾಡಿದ್ರಂತವ್ರು ಮಾಲಿಂಗಪುರದಾಗ.
ಹ್ಞೂ ಹ್ಞೂ
ಇನ್ನು ಅವ ಒಬ್ಬ ಅದಾನ, ಅವನೊಬ್ಬನ ಕರ್ಕೊಂಡು ಬಂದುಬಿಟ್ರೆ ನಮ್ಮನ್ನು ಎಲ್ಲರನ್ನೂ ಸೋಲ್ಸ್ಯಾನಲ್ಲ ಇವ, ಅಸಹ್ಯ ಮಾಡ್ಯಾನಲ್ಲ, ಇವಂಗೆ ತಕ್ಕ ಉತ್ತರ ಕೊಡ ಅವನ ಅಂತ ಹೇಳಿ ತಿಳ್ಕೊಂಡು ಸನಾದಿ ಅಪ್ಪನ ಕರ್ಯಾಕೆ ಬಂದ್ರತ್ರ.
ಹ್ಞೂ
ಬಂದಾಗ ಆ ಅಜ್ಜವ್ರ ಹತ್ರಕ್ಕೆ ಹೋಗಿ ನಮಸ್ಕಾರ ಮಾಡಿ ಹಿಂಗೆ ಸಮಸ್ಯೆ ಬಂದೈತ್ರಿ ಅಂದಾಗ, ಏನಿಲ್ಲಪ್ಪ ಆಶೀರ್ವಾದ ಐತಿ ಹೋಗಿ ಬಾ ಅಂದ್ರತ್ರ ಅವ್ರು. ನೀವು ಹೋಗಿ ನೀನು ಯಶಸ್ವಿ ಆಕತ್ತೆ ಅಂತ ಹೇಳಿ ತಿಳ್ಕೊಂಡು ಅವಾಗ ಸ್ಪರ್ಧೆ ಒಳಗೆ ಗೆದ್ರಂತವ್ರು. ಅಜ್ಜ ಅವ್ರು ಬಂದು, ಏನಪ್ಪ ನಿನ್ನ ಕಲೆ ದೊಡ್ಡದು, ನಿನಗೇನು ಕೊಟ್ಟರು ಕಡಿಮೆನ, ಏನು ಕೇಳ್ತಿ ಕೇಳಂದ್ರತ್ರ ಅಜ್ಜಾರ ಆಶೀರ್ವಾದ. ಅಪ್ಪ ಅಬ್ಬಾರ ಅಜ್ಜಾರ ಏನೂ ಬೇಡ್ರಿ ನಮ್ಗೆ, ಈ ಊರಿನ ನಮ್ಮ ಬೀಳಗಿ ಊರಿನ ಹೆಸರಲ್ಲೇ ಒಂದು ಕಾಯಿ ಹೊಡೆದ್ರೆ ಮುಂದೆ ತೇರು ಎಳಿಬೇಕು, ಎಳೆದಿಂದ ಮುಂದೆ ಯಾರ್ದು ಕಾಯಿ ಹೊಡೆಯಂಗಿಲ್ಲ ಅಂದ್ರತ್ರ.
ಹ್ಞೂ ಹ್ಞೂ
ಆಯ್ತಪ್ಪ ಕೊಡುನು ಹೋಗು ಅಂದ್ರತ್ತ. ಆದ್ರೆ ಆ ಪದ್ಧತಿ ಇಲ್ಲಿವರೆಗೇನೂ ಐತ್ರಿ.
ಇವತ್ತಿಗೂ ಮಾಲಿಂಗ್ಪುರ
ಇವತ್ತು ಮಾಲಿಂಪುರದಾಗ ನಾವು ಯಾರೂ ಹೋಗಲಿಲ್ಲ ಅಂದ್ರೆ, ಬೀಳಿಗೆ ಅವ್ರು ಹೋಗಲಿಲ್ಲ ಅಂದ್ರೆ ಬೀಳಿಗೆಯವ್ರು ಯಾರು ಬಂದಿರೇನಂತ ಕೇಳ್ತಾರೆ.
ಹಾಂ ಹಾಂ
ಇಲ್ಲಂದ್ರೆ ನೋಡ್ರಪ್ಪ ಬೀಳಿಗೆ ದೈವದ ವತಿಯಿಂದ ಕಾಯಿ ಹೊಡಿತೀವು, ತೇರು ಎಳಿತೈತಿ ಮುಂದೆ ಕಾಯಿ ಯಾರ್ದು ಹೊಡೆಯಂಗಿಲ್ಲ ನೋಡು ಅಂತ ಹೇಳ್ತಾರತ್ರಿ.
ಒಂದು ಕಾಯಿ ಹೊಡೀರಿ ಅದು. ಹ್ಞೂ ಹ್ಞೂ ಇವತ್ತಿಗೂ ಅದು ಗೌರವ ಮಾಲಿಂಗ್
ಈಗಲೂ ಐತ್ರಿ ಆ ಪದ್ಧತಿ, ಗೌರವ ಐತ್ರಿ. ಮತ್ತು ಇದ್ರಾಗ ಯಲ್ಲಮ್ಮನ ಗುಡ್ಡಕ್ಕೆ ಸವದತ್ತಿ ಅಲ್ಲಿಗೆ ಹೋದಾಗ ಅಲ್ಲಿ ಸ್ಪರ್ಧೆ ನಡಿ, ಅವಾಗೆಲ್ಲ ಸ್ಪರ್ಧೆಗಳು ಹೆಚ್ಚ್ರಿ.
ಸವದತ್ತಿ. ಹಾಂ
ಅವಾಗ ಯಾರ್ಯಾರು ಶಾಣ್ಯಾರು ಕಲಾವಿದರು ಇರ್ತಾರೆ ಎಲ್ಲರೂ ಹೊಕ್ಕಿದ್ರತ್ರಿ ಅವಾಗ.
ಹ್ಞೂ
ಹೋಗಿ ಅದು ಹಂಗೆ ಹೊಕ್ಕಿದ್ದಿಲ್ಲ, ಅವರು ಪರಿಸಿ ತೊಗೊಂಡು ಹೊಕ್ಕಿದ್ರು ಅವರು. ಎತ್ತಿನ ಬಂಡಿ ಅದರ ಜೊತೆಗೆ ಎಲ್ಲಮ್ಮಂದು ಪರಿಸಿ ತೊಗೊಂಡು ನಂದಿ ಕೋಲ ತೊಗೊಂಡು ಹೋಗಿದ್ರಿ ಅವಾಗ. ಊರೂರಿಗೆ ಪ್ರದರ್ಶನ ಅದು.
ಹ್ಞೂ ಹ್ಞೂ
ಅವಾಗ ಮಾಡ್ಕೊತ ಅಲ್ಲಿ ಪ್ರದರ್ಶನ ಆಕಿತ್ತತ್ರಿ, ಎಲ್ಲಿ ಯಲ್ಲಮ್ಮನ ಗುಡ್ದಾಗ. ಅವಾಗ ಪ್ರದರ್ಶನ ನಡೆದಾಗ ಎಲ್ಲರಿಗೂ ಏನಪ್ಪ ಅಂತಾರೆ ಭಾಗವಹಿಸಿ ಭಾಗವಹಿಸಿ ಮುಗಿದ್ರು. ಇವ್ರದ್ದು ಪಾಳೆ ಬಂತು, ಇವರು ಬಾರಿಸಿದ್ರು. ಮುಂದೆ ಇವ್ರದ್ದು ಹೆಚ್ಚು ಪ್ರಶಸ್ತಿ ಕೊಡುವಂಗೆ ಆತ್ರಿ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ರಾಜರು ದೇಸಾಯರು ಇದ್ರಂತ್ರ ಅವಾಗ. ಇರಾನ ಇಲ್ಲ ಅಪ್ಪನಿಗೆ ಕೊಡುನಂತ ಹೇಳಿ ತಿಳ್ಕೊಂಡು ನಿರ್ಣಯ ಮಾಡಿದ್ರಂತ ಅವ್ರು. ಅವಾಗ ಅಪ್ಪನೇ ಕೇಳಿದಂತ, ನೋಡ್ರಿ ನನಗೆ ಏನೂ ಬೇಡ, ನಮ್ಮ ಪರ್ಸಿಗೆ ಜಾಗ ಕೊಟ್ಟು ಬಿಡ್ರಿ ಸಾಕು.
ಹ್ಞೂ ಹ್ಞೂ
ನಮ್ಮ ಪ ಅಂದ್ರೆ ಪರಿಸಿ ಹೋದಾಗ ನಂದಿ ಕೋಲ ಇಳ್ಕೊಳಕ್ಕೆ ಜಾಗ ರೀ.
ಇಳ್ಕೊಳ್ಳಿಕ್ಕೆ ಜಾಗ ಬೇಕು. ಹಾಂ
ಈ ಈಗಲೂ ಆ ನಮ್ಮ ಜಾಗದಾಗ ಯಾರೂ ಕುಡುದಿಲ್ಲ ರೀ ಅಲ್ಲಿ, ಸವದತ್ತಿ ಯಲ್ಲಮ್ಮನ ಗುಡ್ದಾಗ ರೀ.
ಹೌದಲ್ಲ. ಹಾಂ, ಸವದತ್ತಿ ಯಲ್ಲಮ್ಮ ಗುಡ್ಡದಾಗ. ಹ್ಞೂ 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 ಆಕೆ ಅಪ್ಪಣ್ಣವ್ರಿಗೆ ಹೆಂಡತಿ ಹೆಸರು ಪೀರವ್ವ.
<laughs> ಹಾಂ ರೀ.
ಎಷ್ಟು ಜನ ಮಕ್ಕಳು ಇವರಿಗೆ?
ಅವರು ಅಪ್ಪನಿಗೆ ಏಳು ಜನ ರೀ.
ಹಾಂ.
ಏಳು ಜನ ಅಂದ್ರೆ ಆರು ಜನ ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ ರೀ.
ಅವನೇ ಹನುಮಂತನ?
ಅವನೇ ಹನುಮಂತ ರೀ, ಅವನೇ ಹನುಮಂತ ರೀ.
ಹಾಂ ಹಾಂ ಹಾಂ
ಮುಂದೆ ಹನುಮಂತಗೆ ಎಂಟು ಜನ ಮಕ್ಕಳು, ಆರು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಹಾಂ ಹಾಂ ಹಾಂ
ಒಬ್ಬ ಅಪ್ಪಣ್ಣನ ಹೆಸರು ಮೇಲೆ ಒಬ್ಬ ಹುಟ್ಟಿದ ಕೂಡಲೇ ತೀರ್ಕೊಂಡನ್ರಿ.
ಹ್ಞೂ ಹ್ಞೂ
ಅವ್ರದ್ದು ಬರ್ದಿಲ್ಲ ಅಲ್ಲಿ. ಅವಂಗೆ ಅವ್ರ ಇವನ ಅಪ್ಪಣ್ಣನ ಮಗ ಹನುಮಂತನ ಸತ್ತು ಅದಿಂದ ಬರಿಬೇಕು ಯಾಕೆ, ಹೀಗಾಗಿ ಬರ್ದಿಲ್ಲ ಅದನ್ನು ರೀ ಅವರು.
ಬರಿಬೇಕಾದ. ಏಕೈಕ ಗಂಡು ಮಗ ಅಂದ್ರೆ ಹನುಮಂತನೇ.
ಹನುಮಂತನೇ ರೀ, ಹನುಮಂತನೇ. ಅದು ಎಲ್ಲ ಮೊದಲ ಅವರ ಮುಂದೆ ನಮ್ಮ ಅಪ್ಪಣ್ಣ ಬೇರೆ ಆಗ್ಬೇಕಾದ್ರೆ ಒಂದು ಕಾರಣ ಇತ್ತು ರೀ ಅದು.
ಹ್ಞೂ
ಅಪ್ಪಣ್ಣ ಅವಾಗ ಇದು ಎಲ್ಲ ಏಕ ಒಂದೇ ಮನೆ ಇತ್ತು ರೀ, ಒಂದು ಏಳು ಎಂಟು ಕೋಲಿ ಅಂತೀವಲ್ಲ ರೀ.
ಹ್ಞೂ
ಇದ್ರಾಗ ಎಲ್ಲ ನಮ್ದು ಒಕ್ಕಲ್ತನ ಎಲ್ಲ ಕೂಡೇ ಇದ್ರಂತ್ರಿ ಅವ್ರು. ಇದ್ದಾಗ ಏನೈತೆ ನೋಡ್ರಿ, ಎರಡು ಕೊಡ ಬೆಳ್ಳಿ ರೂಪಾಯಿ ಇದ್ದು ಅಂತವಾಗ, ಎರಡು ಕೊಡ ರೀ.
ಹ್ಞೂ
ನಮ್ಮ ಅಜ್ಜ ಇಲ್ಲಿ ಹುಚ್ಚಪ್ಪಯ್ಯನ ಮಠ ಅಂತ ಹೇಳ್ಯದ ರೀ. ಆ ಮಠದವ್ರು ಅವರು ಸಿದ್ಧಾಟಿಗೆ ಮಠದವರು. ಅವ್ರ ಜೋಡಿ ಇವರು ಒಡನಾಟಲ್ಲ. ಹಿಂಗಾಗಿ ಏನು ಮಾಡಿದ್ರಂತ, ಸರಿಬೇಸ ಆಡಿದ್ರಂತ ರೀ.
ಹ್ಞೂ
ಒಂದು ಕೊಡ ರೊಕ್ಕ ತೊಗೊಂಡು ಹೋಗಿ ಎಲ್ಲ ಸೋತ್ಬಿಟ್ಟಂತ್ರಿ.
ಹ್ಞೂ ಹ್ಞೂ
ಎಲ್ಲ ಸೋಲನ ಅವಾಗ ಅಪ್ಪನ ಸಿಟ್ಟಿಗೆ ಬಂದು ಏನು ಮಾಡಿದವ, ನೋಡಪ್ಪ ನಿಂದೊಂದು ಕೊಡ ನೀ ತೊಗೊಂಡು ಸೋತಿಯಲ್ಲ, ಸೋಲ ಲೆಕ್ಕ, ನನಗೊಂದು ಕೊಡ ಐತಿ, ನಾನು ತೊಗೊಂಡು ಬೇರೆ ಅಕ್ಕಿನ ಅಂತ ಹೇಳಿ ತಿಳ್ಕೊಂಡು ಅವಾಗೊಂದು ಹತ್ತು ಹದಿನೈದು ಎಕರೆ ಜಮೀನ ಆ ನಂತರ ಈ ಮನೆ ಕಟ್ಸ್ಯಾರತ್ ನೋಡ್ರಿ ಅವರೇ.
ಹ್ಞೂ ಅವಾಗ ಹಾಂ ಹ್ಞೂ ಹ್ಞೂ
ಅವಾಗ ಈ ಮನೆ ಕಟ್ಸಿದ್ರತ್ರಿ. ನಮ್ಮ ಎಲ್ಲ ಇವು ಮನೆ ಬಿದ್ದು ಹಿಂಗೆ ತುಂಡು ತುಂಡು ಆಗ್ಯಾವ್ರಿ.
ಹ್ಞೂ ಹ್ಞೂ
ಇದೇ ಮನೆ ಒಳಗೆ ಇದ್ರು ಅವರು. ಅಂದ್ರೆ ಹಿಂದಿನ ಮನೆ ಅದು ಒಟ್ಟು ದಡ್ಡಿ ರೀ ನಮ್ಮದು, ಅದು ಅಷ್ಟು ದಡ್ಡಿ ದಡ್ಡಿ ಜಾಗದಾಗ ಅವ ಅಪ್ಪಣ್ಣ ಕಟ್ಸ್ಕೊಂಡ.
ಹ್ಞೂ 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 ಹನುಮಂತು ಏನು ಮಾಡ್ತಿದ್ರು?
ಹನುಮಂತ್ರೆ ಅವರು ಬಿ ಒ ಆಫೀಸರ್ ಇದ್ರು ಅವರು, ಶಿಕ್ಷಣಾಧಿಕಾರಿ.
ಹ್ಞೂ ಶಿಕ್ಷಣಾಧಿಕಾರಿ. ಈ ಈ ಭಾಗದಾಗೆ ಇದ್ದರು.
ಇದೇ ಭಾಗದಾಗಿದ್ದರು, ಇದೇ ಭಾಗದಾಗಿದ್ದರು.
ಹಾಂ ಹಾಂ
ಅವಾಗ ಅನುಗಾಡಿ ಬೀಟ, ಆ ನಂತರ ಕೋಲಾರ ಬೀಟ, ಇಲ್ಲಿ ಆ ನಂತರ ಬೆಳಗಾವಿ ಜಿಲ್ಲೆದಾಗ ಮಾಡ್ಯಾರ ರೀ.
ಹ್ಞೂ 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 ಹ್ಞೂ
ಬೆಳಗಾವಿ ಜಿಲ್ಲೆದಾಗ ಇಷ್ಟು ಕಡೆ ಮಾಡ್ಯಾರ ಅವ್ರು.
ಹನುಮಂತಿಗೆ ಶಹನಾಯಿ ಬರ್ಸೋದೇನು ಬರಲಿಲ್ಲ, ಕಲೀಲಿಲ್ಲ.
ಇಲ್ಲ, ಅವರು ಅವರು ಇದು ತಾಸೆ ಅಂಥೇಳಿ ಐತ್ರಿ, ಇಲ್ಲೊಂದು ತಾಸೆ ಇತ್ತು, ಅದು ಎಲ್ಲಿಟ್ಟಾರೇನೋ ರೀ, ಅದನ್ನು ಬಾರಿಸ್ತಿದ್ರು ಅವರು.
ಹಾಂ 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 ಬಟ್ ಶಹನಾಯಿ ಕಲೀಲಿಲ್ಲ.
ಸೇನಾಗಿ ಕಲೀಲಿಲ್ಲ ರೀ, ಕಲೀಲಿಲ್ಲ ಅವರು. ಮತ್ತು ಏನು ಅವ್ರು ತಮ್ಮ ನೌಕರಿ ಒಳಗೆ ಹೋಗಿಬಿಟ್ರು, ತಮ್ಮ ಮಕ್ಕಳು ಶಾಲೆ, ತಾವು ಡ್ಯೂಟಿ ಹಿಂಗೆ ಹೋದವ್ರಿ.
ಹ್ಞೂ ಹ್ಞೂ
ಅವಾಗೆಲ್ಲ ಕುದುರೆ ಮೇಲೆ ಹತ್ತಿ ಹೋಗುದ್ರಿ, ಕುದುರೆ ಮೇಲೆ ಅಡ್ಡಾಡೋದು.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲಿ ಕ ಜೀಪ ಕಾರ್ ರೀ.
ಈಗ ಹನುಮಂತು ನೌಕರಿ ಮಾಡುವಾಗ ಅಪ್ಪಣ್ಣವ್ರು ಅವ್ರ ಜೊತೆನೇ ಇದ್ದರು, ತಂದೆ ಮಗ ಕೂಡೇ ಇದ್ದರು.
ಹಾಂ ಹಾಂ ಅವ್ರ ಜೋಡಿ ಅಂದ್ರೇನು, ತನ್ನ ಹೆಂಡತಿ ಸತ್ತ ಕೂಡಲೇನೆ ಅವ ಮಗನ ತೆಕ್ವಾದ್ರಿ.
ಪೀರವ ತೀರ್ಕೊಂಡು ಕೂಡ.
ಹಾಂ,
ಹಾಂ ಹಾಂ ಮಗನ ಕಡೆ ಹೋಗ್ತಾರ ಅವರು?
ಹಾಂ, ಮಗನ ಕಡೆ ಅವಾಗ ಹೋಗ್ತಾನೆ ರೀ. ಮಗ ತಿಂಗ್ಳಿಗೆ ಒಂದು ರೂಪಾಯಿ ಕೊಡ್ತಿದ್ದಂತೆ ರೀ ಅವನ್ನ ಒಟ್ಟ ಇದಕ್ಕೆ ಖರ್ಚಿಗಂತ ಹೇಳಿ ತಿಳ್ಕೊಂಡು ಹನುಮಂತು ಅಪ್ಪನಿಗೆ ಒಂದು ರೂಪಾಯಿ ಕೊಡವ್ರಿ.
ಹ್ಞೂ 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 ಹ್ಞೂ
ಅದನ್ನು ಅಜ್ಜ, ನಮ್ಮ ಅಜ್ಜನೇ ಹೇಳ್ತಿದ್ರಿ, ನಮಗೇನು ಗೊತ್ತು ರೀ ಇವೆಲ್ಲ.
ಹ್ಞೂ ಹ್ಞೂ
ಅವರು ಹೇಳ್ತಿದ್ರು, ನಮ್ಮ ಕಾಕಾಗಳಿದ್ರೆ ಅವರೆಲ್ಲ ಹೇಳ್ತಿದ್ರು. ಇನ್ನೂ ಭಾಳ ವಿಷಯಗಳ ಅದಾವ್ರಿ ಅವರು ಎಲ್ಲನೂ ಎಲ್ಲಿ ತಲೆಯಲ್ಲಿ ಅವ್ರು ಹೇಳಿದ್ದನ್ನು ಅಷ್ಟೇ ನೆನಪಿದ್ದದ್ದು ಅಷ್ಟೇ ಹೇಳೋದಾಗುತ್ತೆ.
ಹ್ಞೂ ತಲೆಯಾಗ ನೆನಪು ಉಳಿಯೋದಿಲ್ಲ. ಹನುಮಂತಿಗೆ ಮಕ್ಕಳು?
ಮಕ್ಕಳು ಹೇಳಿದ್ನಲ್ಲ, ಆರು ಜನ ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು.
ಹ್ಞೂ ಹ್ಞೂ
ಒಬ್ಬ ಅಲ್ಲಿ ಸಕ್ಕರೆ ಹೈಸ್ಕೂಲ್ದಾಗ ಇದ್ದಾಗ ಸತ್ತಂತ.
ಸತ್ತ ಅದೇ. ಹಾಂ
ಒಬ್ಬ ನಂತರ ಅಪ್ಪನ ಸತ್ತ ಕೂಡಲೇ ಒಬ್ಬ ಹುಟ್ಟಿದ್ದಂತ್ರಿ, ಅಪ್ಪನ ಅಂಥೇಳಿ.
ಹ್ಞೂ
ಅವನು ಒಂದು ತಿಂಗಳು ಎರಡು ತಿಂಗಳ ಮೇಲೆ ತೀರ್ಕೊಂಡ.
ತೀರ್ಕೊಂಡ.
ಆರು ಜನ ಹೆಣ್ಣು ಮಕ್ಕಳು. ಆರು ಜನ ಹೆಣ್ಣು ಮಕ್ಕಳ ಒಳಗೆ ಒಬ್ಬಾಕಿನ ಚಿಂಚಲಿ ಕೊಟ್ಟಾರ್ರಿ, ಒಬ್ಬಾಕಿನ ಅಥಣಿ ಕೊಟ್ಟಾರ, ಒಂದಿಬ್ಬರನ್ನು ಕಲಾದಗಿ ಕೊಟ್ಟಾರ್ರಿ.
ಕಲಾದಿಗೆ ಕೊಟ್ರ?
ಕಲಾದಗಿರಿಯೇ ರೀ.
ಹ್ಞೂ ಹ್ಞೂ
ರವಿ ರಮೇಶ್ ಅಂತ ಹೇಳಿದ್ರಲ್ರಿ, ಶಂಕರಪ್ಪ ಮಾಸ್ತರು ಅಂತ ಹೇಳಿದ್ರಲ್ಲ, ಈಗೇನು ಮಲ್ಲಪ್ಪ ಮಾಸ್ತರ ಅವ್ರ ಅಂತಂಬ್ರ, ಅವ್ರ ಅಣ್ಣಾರ.
ಹ್ಞೂ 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 ಅಣ್ತಂಬ್ರು. ಹಾಂ ಹಾಂ ಹಾಂ
ಅವರೆಲ್ಲ ನಿಮ್ಮ ನಿಮ್ಗೆ ಹೇಳ್ಬೇಕಂದ್ರೆ ನೀವು ಹುಟ್ಟಿಲ್ಲ ಅವಾಗ ಸತ್ತಾರ್ರಿ ಅವ್ರು.
ಹಾಂ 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 ಹಾಂ
ಯಾರು? ಲಕ್ಷ್ಮೀಬಾಯಿ ತಾಯವ್ವ ಅಂತೇಳಿ.
ಹ್ಞೂ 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 ಹ್ಞೂ
ತಾಯಕ್ಕ ಅದಾಳ, ಇದ್ಲ ಆಕಿನೂ, ನೀವು ನೋಡಿರ್ಬೋದು, ಆಕಿನೂ ತೀರ್ಕೊಂಡ್ರಿ.
ಹ್ಞೂ ಹ್ಞೂ
ಮುಂದೆ ಲೋಕಾಪುರಕ್ಕೆ ಒಬ್ಬರು ಕೊಟ್ಟಾರ, ಒಬ್ಬಾಕಿನೂ ಇಲ್ಲೇ ಸಿದ್ದಾಪುರಕ್ಕೆ ಕೊಟ್ಟಾರ ರೀ.
ಹ್ಞೂ
ಆರು ಮಂದಿ ರೀ.
ಕೊನೆ ಹೆಂಗೆ ತೀರ್ಕೊಂಡ್ರು ಅಪ್ಪಣ್ಣವರು?
ಅಪ್ಪಣ್ಣವರು ಅಲ್ಲಿ ಇದ್ರ ಅನಗವಾಡಿ ಬೀಟಿಗಿದ್ರಂತ ಅಪ್ಪಣ್ಣವರು.
ಅದ ಇವ್ರು ಹನುಮಂತವರು ಅನುವಾಡಿ ಬಿಟ್ನಾಗ ನೌಕರಿ ಮಾಡ್ತಿದ್ರು.
ಈ ಹಾಂ, ನೌಕರಿ ಮಾಡ್ತಿದ್ರಂತ ರೀ.
ಹ್ಞೂ
ಅಲ್ಲಿ ಏನೈತೆ ನೋಡ್ರಿ, ಇವರು ಆ ಮಗನ ತಂದೆ ಮಗನ ಹತ್ತಿರ ಇದ್ರಲ್ಲ ಇವರು, ದಿವಸ ನದಿ ಇದಕ್ಕೆ ಜಳಕಕ್ಕೆ ಹೋಗ್ತಿದ್ರಂತ್ರಿ ಅವರು ಅನಗವಾಡಿ ಹೊಳೆಗೆ.
ಹಾಂ ಹಾಂ ಅನುವಾಡಿ ಹೊಳಿಗೆ. ಹಾಂ
ಅನಗವಾಡಿ ಹೊಳೆಗೆ ಹೋದಾಗ ಅವರು ಪೂಲಿನ ಮೇಲೆ ಜಳಕ ಮಾಡಿ ಬರೋ ಮುಂದೆ ಒಂದು ಬಿಜಾಪುರ ಬಾಗಲಕೋಟೆ ಒಂದು ಗಾಡಿ ಅಡ್ಡಾಡ್ತಿತ್ತಂತ್ರಿ ಅವಾಗ, ಇಡ್ಲಿ ಗಾಡಿ.
ಹಾಂ
ಅದು ಹಿಂದಿನ ಪಾಟ ಬಡ್ದು ಕೆಳಗೆ ಬಿದ್ದ, ಮುಂದೆ ಅದು ಪಾಟ್ ಪೆಟ್ಟ ದಾ ಅದು ಕೂಡಲೇ ಅವ್ರನ್ನ ಬೀಳಗಿ ದವಾಖಾನೆಗೆ ತರೋ ಮುಂದೆ ದಾರ್ಯಾಗ ತೀರ್ಕೊಂಡಾರ.
ಹ್ಞೂ ಹ್ಞೂ
ಅದನ್ನು ಯಾರು ಹೇಳ್ತಿದ್ರು ಅಂದ್ರೆ, ಇಲ್ಲಿ ಇವ್ರ ಪೈಕಿ ಬ್ಯಾಡ್ರ ಪೈಕಿ ರೀ ಅವರು, ಎಡಳಿ ಅಂಥೇಳಿ ತುನ್ಕಪ್ಪ ಅವನ ಹೆಸ್ರು.
ಹ್ಞೂ
ಅವ ನಮ್ಮ ಅಜ್ಜಾರು ನಾವು ಹೊತ್ಕೊಂಬಂದದ್ದು ಅದು ಎಲ್ಲ ಅವ್ರು ಮಾಡಿದ್ರಲ್ರಿ, ಗಾಡ್ಯಾಗ ಎಳ್ಕೊಂಬಂದಿದ್ರಲ್ಲ, ಅದು ಅವ್ರು ಹೇಳ್ತಿದ್ರು.
ಹ್ಞೂ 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 ಅಂದಾಜು ಅವಾಗ ಅವ್ರು ಒಂದು ಎಪ್ಪತ್ತು ವರ್ಷ ವಯಸ್ಸಾಗಿತ್ತು ಕಾಣಿಸುತ್ತೆ.
ಹಾಂ, ಎಪ್ಪತ್ತು ವರ್ಷ ಆಗಿತ್ತು ರೀ ಅವಾಗ, ಎಪ್ಪತ್ತು ವರ್ಷ ಆಗಿತ್ತು ಅವಾಗ ರೀ.
ಎಪ್ಪತ್ತು ವರ್ಷ ತನಕ ಇದ್ರು ಅವ್ರ ಕಡೆ. ಹ್ಞೂ ಹ್ಞೂ ಬಟ್ ಹನುಮಂತನ ನೀವು ನೋಡಿದಿರಿ?
ಹತ್ತು ನಂತರ ಹುಟ್ಟಿರು. ಹನುಮಂತನ ನೋಡಿದ್ದೀವಲ್ರಿ, ಹನುಮಂತ ನೋಡಿದೀವು.
ಹಾಂ, ನೋಡಿರ.
ಹನುಮಂತರ ಮನ್ಯಾಗೆ ಇರ್ತಿದ್ದೆವು ನಾವು ಸಣ್ಣಾಗಿದ್ದಾಗ.
ಹ್ಞೂ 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 ಹ್ಞೂ
ಮತ್ತು ಅವರೆಲ್ಲ ಮಕ್ಕಳು ಮಾಡಿಕೊಟ್ರು. ಮಾಡಿಕೊಟ್ಟ ಕೂಡಲೇ ನಾವೇ ಹೆಚ್ಚು ಇರ್ತಿದ್ದೇವೆ ರೀ ಅಲ್ಲಿ.
ಹ್ಞೂ ಹನುಮಂತ ಎಲ್ಲಿ ಬೀಳಗಿಗೆ ಇಲ್ಲೇ ಇರ್ತಿದ್ರ?
ಇದೇ ಮನ್ಯಾಗ ಇದ್ರಿ.
ಇದೇ ಮನೆಗೆ ಇರ್ತಿದ್ರು ಹನುಮಂತ?
ಮತ್ತು ಅವ್ರ ಅಪ್ಪ ಕಟ್ಸಿದ ಮನೆ ರೀ ಅದು.
ಹಾಂ ಹಾಂ ಹಾಂ, ಇಲ್ಲೇ ಇರ್ತಿದ್ರು.
ಹಾಂ, ಇಲ್ಲೇ ಇರ್ತಿದ್ರು. ಅವ್ರಿಗೆ ಅರವತ್ತೆರಡು ಅರವತ್ತ್ಮೂರಾಗನ ರಿಟೈರ್ಡ್ ಆಗೈತೆ ರೀ ಅದು.
ಹ್ಞೂ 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 ಹ್ಞೂ.
ರಿಟೈರ್ಡ್ ಆದಾಗ ಬಂದು ಇಲ್ಲೇ ಇದ್ರು ಅವ್ರು.